ಯಾವುದೇ ಕಾರಣಕ್ಕೂ ಕೂಡ ಮಂಜಣ್ಣ ಅವರು ಸೈನಿಕರ ವಿರುದ್ಧವಾಗಿ ಇಲ್ಲ, ದೇಶದ ವಿರುದ್ಧವಾಗಿ ಇಲ್ಲ, ಅವರು ದೇಶದ ಪರವಾಗಿರ್ತಕ್ಕಂಥವ್ರು. ಮಂಜಣ್ಣ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ರು. ಸತ್ತೋಗಿರೋ ಹೆಸರು ನಾವು ಖುಷಿ ಬೀಳ್ತೀವಲ್ವ? ಅವ್ನು ಯಾರೋ ಬಂದು 4 ಜನ ಸೂಟ್ಬಿಟ್ಟು ಹೋದ್ರಲ್ಲ, ಅವ್ರಿಗೆ ಸತ್ತೋದ್ರ ಅವ್ರನ್ನ ಇಂಪಾರ್ಟೆಂಟಾಗಿ ಅವ್ರನ್ನ ಸಾಯಿಸ್ಬೇಕಾಗಿತ್ತು. ಅವ್ರು ಸತ್ತಿದ್ದಾರೆ ಇಲ್ವ ಅನ್ನೋದೇ ಗೊತ್ತಿಲ್ವಲ್ಲ. ಅಲ್ಲಿ ಸತ್ತಿರ್ತಕ್ಕಂಥವ್ರೆಲ್ಲರೂ ಕೂಡ ನನ್ನ ಕುಟುಂಬದ ವೈಯಕ್ತಿಕ ವ್ಯಕ್ತಿಗಳಿದ್ದಂಗೆ, ನನ್ನ ದೊಡ್ಡಪ್ಪ, ಚಿಕ್ಕಪ್ಪ, ಮಾವ, ಅಕ್ಕಂದು ಸತ್ತಿರ್ತಕ್ಕಂಥದ್ದು. ಇದೇ ಭಾಷೆಯನ್ನು ಅವರು ಅವತ್ತು ಬಳಸಿದ್ದು. ಯಾವ ಕಾರಣಕ್ಕೆ ಅವರು ಬಳಸಿದ್ದು? ದೇಶದಲ್ಲಿ ಇವತ್ತಾಗಿರ್ತಕ್ಕಂಥ ಆ ದಾಳಿಯನ್ನು ಕೂಡಲೇ ಖಂಡಿಸಿದ್ರು. ಅದಾದಮೇಲೆ ಪುನಃ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸರ್ ಸಿದ್ದರಾಮಯ್ಯನವರು ಯುದ್ಧಕ್ಕೆ ವಿರೋಧ ಮಾಡಿದ್ದಾರೆ ಅಂತೇಳಿ ತಾವೆಲ್ಲರೂ ಬಂದು ಇಲ್ಲಿ ಪ್ರಶ್ನೆ ಮಾಡಿದರು. ಸಿದ್ದರಾಮಯ್ಯ ಸಾಹೇಬರು ವಿರೋಧ ಮಾಡಿದ್ದಾರಾದರೆ ನಾನು ಯುದ್ಧದ ಪರವಾಗಿದ್ದೀನಿ ಅಂತ ಕೂಡ ಹೇಳಿದ್ರು ಅವತ್ತು. ಯುದ್ಧ ಆಗಲೇಬೇಕು, ಉಗ್ರವಾದಿಗಳನ್ನು ಮಟ್ಟ ಹಾಕಲೇಬೇಕು, ನನ್ನ ಹೆಣ್ಣುಮಕ್ಕಳ ಸಿಂಧೂರವನ್ನು ಕಿತ್ಕೊಂಡಿರ್ತಕ್ಕಂಥ, ಆ ಅರ್ಶಿನ ಕುಂಕುಮ ಕಿತ್ಕೊಂಡಿರ್ತಕ್ಕಂಥ ಅದೇ ಪದ ಹೇಳಿದ್ದು. ಯಾರು ಕಿತ್ಕೊಂಡಿದ್ದಾರೋ ಅವರನ್ನು ಹತ ಮಾಡಬೇಕು, ಅವರನ್ನು ಮಣಿಸ್ಬೇಕು, ಅವರನ್ನು ನಿರ್ನಾಮ ಮಾಡಬೇಕಂತಕ್ಕಂಥ ಭಾಷೆಯನ್ನು ಅವತ್ತು ಕೂಡ ಬಳಸಿದ್ರು. ಬಹುಶಃ 2019 ಪುಲ್ವಾಮಾ ಇನ್ಸಿಡೆಂಟ್ ಆದಾಗೂ ಕೂಡ ಮಂಜಣ್ಣವ್ರು ಶಾಸಕರಿರಲಿಲ್ಲ. ನೀವು ಪುನಃ ಎಲ್ಲ ಪತ್ರಿಕೆಗಳನ್ನು 2019 ಪತ್ರಿಕೆಗಳು ಫೆಬ್ರವರಿ 14 ಅಟ್ಯಾಕ್ ಆಗಿರ್ತಕ್ಕಂಥದ್ದು, ಅದಾದಮೇಲೆ ಪತ್ರಿಕೆಗಳನ್ನು ತೆಗೆದು ನೋಡ್ರಿ, ಅದರಲ್ಲೂ ಕೂಡ ಮಂಜಣ್ಣ ಅವರು Mulbagal ಲ್ಲಿ ಹೇಳಿದ್ದಾರೆ, ಸ್ಪಷ್ಟನೆ ಕೊಟ್ಟಿದ್ದಾರೆ, ಈ ದೇಶದಲ್ಲಿ ಉಗ್ರವಾದಿಗಳನ್ನು ಮಟ್ಟ ಹಾಕಬೇಕು, ನರೇಂದ್ರ ಮೋದಿ ಅವ್ರಿಗೆ ಶಕ್ತಿ ಇದೆ, ಅವ್ರು ಮಟ್ಟ ಹಾಕ್ತಾರೆ ಅಂತಕ್ಕಂಥ ಅತಿಯಾದ ಭರವಸೆ ಮಂಜಣ್ಣ ಅವ್ರಿಗಿರ್ತಕ್ಕಂಥದ್ದು. ನಡೆಸ್ತಾ ಇರ್ತಕ್ಕಂಥ ಎಲ್ಲ ಪಿತೂರುಗಳನ್ನು ಕೂಡ ನಾವು ಖಂಡಿಸ್ತೇವೆ. ನಾವೆಲ್ಲರೂ ಕೂಡ, ಎಲ್ಲ ವರ್ಗದವರು ಕೂಡ, ಎಲ್ಲ ಧರ್ಮದವರು ಕೂಡ ಮಂಜಣ್ಣ ಜೊತೆಗಿದ್ದೇವೆ. ಯಾಕಂದರೆ ಈಗ ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೀನಿ, ಕಾಲೇಜ್ಗೆ ಹೋಗ್ತಾ ಇದ್ದೀನಿ, ನನಗೇನೋ ಡಿಫ್ರೆನ್ಸ್ ಬಂದಾಗ ನಾನು ಮಾಸ್ಟರ್ನ ಕೇಳಬಾರ್ದಾ? ಸರ್ ಇದು ಹೇಳ್ಕೊಡಿ ಅಂದರೆ ಅದು ದೇಶದ್ರೋಹಿ ಆಗ್ಬಿಡ್ತೈತಾ? 27 ಜನ ಯಾರು ಸತ್ತಿದ್ದಾರೆ ಅಂತ ನಾವು ಇಂಡಿಯಾ ಡಿಕ್ಲೇರ್ ಮಾಡಿದ್ದೀವಿ ಸರ್. 27 ಜನ ಯಾರ್ಯಾರು ಸತ್ತಿದ್ದೀವಿ ಅಂತ. ಉಗ್ರವಾದಿಗಳು ಯಾರು ಸತ್ತಿದ್ದಾರೆ ಬಿಡುಗಡೆ ಮಾಡಲಿ ಬಿಡ್ರಿ, ತಪ್ಪೇನಿದೆ? ಸತ್ತೋಗಿರೋ ಹೆಸರು ನಾವು ಖುಷಿ ಬೀಳ್ತೀವಲ್ವ? ಅವ್ನು ಯಾರೋ ಬಂದು 4 ಜನ ಸೂಟ್ಬಿಟ್ಟು ಹೋದ್ರಲ್ಲ, ಅವ್ರಿಗೆ ಸತ್ತೋದ್ರ ಅವ್ರನ್ನ ಇಂಪಾರ್ಟೆಂಟಾಗಿ ಅವ್ರನ್ನ ಸಾಯಿಸ್ಬೇಕಾಗಿತ್ತು. ಅವ್ರು ಸತ್ತಿದ್ದಾರೆ ಇಲ್ವ ಅನ್ನೋದೇ ಗೊತ್ತಿಲ್ವಲ್ಲ. ನಮ್ಮ ಹೆಣ್ಮಕ್ಳು ತೊಗೊಂಡ್ರಲ್ಲ, ಇವತ್ತು ಮುರಳಿ ನಾಯಕ್ ಇವತ್ತು ತೀರ್ಕೊಂಡಿದ್ದಾರೆ, ಯಾಕೆ ಅವ್ರ ಬಗ್ಗೆ ನಾವು ಕಂಡೋಲೆನ್ಸ್ ಮಾಡಿಲ್ವಾ? ಶಾಸಕರು ಸಂತಾಪ ವ್ಯಕ್ತಪಡಿಸಿಲ್ವಾ? ನಮಗೆಲ್ಲ ಹೇಳಿದ್ದಾರೆ ನಾವು ಹೋಗಿ ಬರೋಣ, ಇವತ್ತು ಎಲ್ಲರೂ ಹೋಗ್ತಿದ್ರೆ ನಾವು ಹೋಗೋಣ. ಇದಾಗಿದ್ದಕ್ಕೆ ಮೊದಲೇ ಹೇಳಿದ್ರು ಪಾಪ ಅವರು, ನಾವೆಲ್ಲರೂ ಹೋಗೋಣ ಅಂತೇಳಿ. ಮುರಳಿ ಎಲ್ಲಿದ್ದೇನೆ, ಮುರಳಿಗೂ ನಮಗೆಲ್ಲ ಹೇಳಿದ್ರು, ನಾವು ಕೂತ್ಕೊಂಡಿದ್ದಾಗ ಮುರಳಿ ಹೋಗೋಣ, ನಾವೆಲ್ಲರೂ ಹೋಗಿ ಅವ್ರ ಮನೆಗೆ ಹೋಗಿ ವಿಸಿಟ್ ಮಾಡ್ಕೊಂಡು ನಮ್ಮ ಕೈಲಾಗಿದ್ದು ಮಾಡ್ಬಿಟ್ಟು ಬರೋಣ ಅಂತ ಒಳ್ಳೆ ಮನ್ಸಿರ್ತಕ್ಕಂಥವ್ರು ಮಂಜಣ್ಣವರು. ಮಂಜಣ್ಣವ್ರ ಬಗ್ಗೆ BJPಯವರು ವಿನಾಕಾರಣ ಮಾತಾಡ್ತಕ್ಕಂಥದ್ದು ಬಿಡಬೇಕು. ಇದೇ BJPಯವರು ಮಂಜಣ್ಣ ಏನೇನು ಮಾತಾಡಿದ್ರೆ ಅದನ್ನೆಲ್ಲ ಅವರೇ ಸ್ಕ್ರೀನ್ಶಾಟ್ಗೆ ಹಾಕ್ಕೊಂಡು, ವಾಟ್ಸಪ್ಗೆ ಹಾಕ್ಕೊಂಡು, ಫೇಸ್ಬುಕ್ ಹಾಕ್ಕೊಂಡಿರೋದು ಇದೇ ಕೋಲಾರಲ್ಲಿ. ಸ್ಕ್ವೇರ್ ಫೀಟ್ ಲೆಕ್ಕ ಬಿಟ್ಬಿಟ್ರೆ ಮಂಜು ಅವ್ರಿಗೇನು ಗೊತ್ತಿಲ್ಲ ಅಂತೇಳಿ. ಮಂಜಣ್ಣನ ಸ್ಕ್ವೇರ್ ಫೀಟ್ ಲೆಕ್ಕ ವ್ಯಾಪಾರ ಮಾಡೋದು ಗೊತ್ತು, ರಿಯಲ್ ಎಸ್ಟೇಟು ಆತನು ಮೂಲತಃ ರಿಯಲ್ ಎಸ್ಟೇಟು. ನೀನು ನಿನ್ನ ಹೆಂಡ್ತಿದ್ದೆ ತಂಗಿ ಅಂತೇಳಿ ಮೈಸೂರಲ್ಲಿ CA site ತೊಗೊಂಡಲ್ಲ, ಅದ್ಯಾವ ಲೆಕ್ಕ, ಯಾವ ಸ್ಕ್ವೇರ್ ಫೀಟ್ ಲೆಕ್ಕ?
ಮನುಷ್ಯನ ವೈಯಕ್ತಿಕವಾಗಿ ತೇಜೋವಧೆ ಮಾಡೋದು ಬಿಡಬೇಕು. ಅವ್ರವ್ರ ವೈಯಕ್ತಿಕವಾಗಿರ್ತಕ್ಕಂಥದ್ದು ಅವ್ರು ಬಿಸ್ನೆಸ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಮಂಜಣ್ಣ ಅವರು ಸೈನಿಕರ ವಿರುದ್ಧವಾಗಿ ಇಲ್ಲ, ದೇಶದ ವಿರುದ್ಧವಾಗಿ ಇಲ್ಲ, ಅವರು ದೇಶದ ಪರವಾಗಿರ್ತಕ್ಕಂಥವ್ರು, ಎಲ್ಲ ಧರ್ಮಗಳನ್ನು ಕೂಡ ಮೆಚ್ಕೊಂಡಿರ್ತಕ್ಕಂಥವ್ರು. ಯಾವುದೋ ಕಾರಣಕ್ಕೆ ಸುಮ್ಮನೆ ವಿನಾಕಾರಣವಾಗಿ ಮಂಜಣ್ಣ ಅವ್ರನ್ನ ದೂಷಣೆ ಮಾಡ್ತಾ ಇರ್ತಕ್ಕಂಥದ್ದು ಭಾಳ ತಪ್ಪಾಗುತ್ತೆ. ಇವತ್ತು ಮಂಜಣ್ಣ ಅವ್ರ ಹೇಳಿಕೆಯನ್ನು ತಿರ್ಚಿರ್ತಕ್ಕಂಥ ಕೆಲವು BJP social ಮೀಡಿಯಾದವರು ನಮಗೆ ಇದೇ ಸೂಲಿಬೆಲೆ ಅವ್ರು ಹೇಳಿರ್ತಕ್ಕಂಥದ್ದು 0.03 ಆಲ್ ಔಟ್ ಅಂತ ಹೇಳಿದ್ರಲ್ಲ, ಎಲ್ಲ ಹೊರಟೋಯ್ತು. ಅಲ್ಲಿಗೆ ದೇಶದಲ್ಲಿ ಪ್ರಶ್ನೆ ಮಾಡುವುದು ತಪ್ಪಾ, ಕೇಳೋದು ತಪ್ಪು? ಏನಾದ್ರೂ ಅವ್ರೇನಾದ್ರೂ ನಮ್ಗೆ ಲೆಕ್ಕ ಕೊಡಿ ಅಂತ ಎಲ್ಲಾದ್ರೂ ಮಂಜಣ್ಣ ಹೇಳಿದ್ದಾರ? ನಿರ್ನಾಮ ಮಾಡಬೇಕಾಗಿತ್ತು ಅವ್ರನ್ನ, ಪಾಕಿಸ್ತಾನದವ್ರನ್ನ ನಿರ್ನಾಮ ಮಾಡಬೇಕಾಗಿತ್ತು. ಅವ್ರ ಮುಂದೆ ಯಾವತ್ತೂ ಕೂಡ ತಲೆ ಎತ್ತಬಾರ್ದಾಗಿರ್ತಕ್ಕಂಥ ಉದ್ದೇಶ ಬಿಟ್ಟುಬಿಟ್ರೆ ಅವ್ರಿಗೆ ಬೇರೆ ಉದ್ದೇಶ ಇರಲಿಲ್ಲ. ಆಮೇಲೆ ಮತ್ತೆ ನಿನ್ನೆ ಮೊನ್ನೆ ಪೇಪರಲ್ಲಿ ನೋಡಿದ್ವಿ, ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ ಬೆದರಿಕೆ ಹಾಕಿದ್ದಾರೆ, ಆಪಲ್ ಕಂಪ್ನಿ ನೀವು ಕೂಡಲೇ ಭಾರತದಿಂದ ತೆರವು ಮಾಡ್ಕೊಂಬರ್ರಿ ಅಂತ. ನಾವು ಮೋದಿಯವ್ರನ್ನ ಟೀಕೆ ಮಾಡೋಷ್ಟು ದೊಡ್ಡವರು ನಾವಲ್ಲ, ನಾವು ಅವ್ರನ್ನ ಏಳ್ಸೋರು ನಾವಲ್ಲ. ನಾವು ಹೇಳ್ತಾ ಇರ್ತಕ್ಕಂಥದ್ದು ನಮ್ಮ ನಾಯಕರು ದೇಶದ ಸೈನಿಕರ ಪರವಾಗಿರ್ತಕ್ಕಂಥವ್ರು, ಸೈನಿಕರ ವಿರುದ್ಧವಾಗಿಲ್ಲ. ವಿನಾಕಾರಣವಾಗಿ ಮಂಜುನಾಥ್ ಅವರು ಸೈನಿಕರ ವಿರುದ್ಧವಾಗಿದ್ದಾರೆ, ಭಾರತ ದೇಶದ ಸೈನ್ಯದ ವಿರುದ್ಧವಾಗಿದ್ದಾರೆ ಅಂತಕ್ಕಂಥ ಸುಳ್ಳನ್ನು ಹಬ್ಬಿಸ್ತಕ್ಕಂಥದ್ದು ಬಿಡಬೇಕು. ಮಂಜಣ್ಣ ಯಾವತ್ತೂ ಕೂಡ ಪಕ್ಷಾತೀತವಾಗಿ ನಡ್ಕೊಂಡಿರ್ತಕ್ಕಂಥವ್ರು, ಧರ್ಮಗಳಿಗೆ ಅತೀತವಾಗಿ ನಡ್ಕೊಂಡಿರ್ತಕ್ಕಂಥ ಮನುಷ್ಯತ್ವ ಮಂಜಣ್ಣನಿಗಿರ್ತಕ್ಕಂಥದ್ದು. 15 ದಿವಸದಲ್ಲಿ ಇಲ್ಲಿ ಬಂದು ಗೆದ್ದಿದ್ದಾರೆ ಅಂದರೆ ಅವರ ವ್ಯಕ್ತಿತ್ವ ಮತ್ತು ಅವರ ಎಲ್ಲ ಧರ್ಮಗಳ ಜೊತೆ ಇರ್ತಕ್ಕಂಥ ಒಡನಾಟದಿಂದ ಅಷ್ಟೇ ಗೆದ್ದಿರ್ತಕ್ಕಂಥದ್ದು.